ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ರಾಜ್ ರಾಜ್ಯ ಸರ್ಕಾರಿ ನೌಕರರ ಬಹುದೊಡ್ಡ ಬೇಡಿಕೆಗಳಲ್ಲಿ ಒಂದಾದಂತಹ ಉಚಿತ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸುವಂತಹ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಇದೇ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಯಾಗ್ತಾ ಇದೆ. ಇದಕ್ಕೋಸ್ಕರ ಒಂದು ಅಧಿಕೃತ ಆದೇಶವನ್ನು ಸರ್ಕಾರದಿಂದ ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ಇದಕ್ಕೆ ಒಂದಷ್ಟು ಬದಲಾವಣೆಗಳನ್ನು ತಂದು, ತಿದ್ದುಪಡಿಗಳನ್ನು ತಂದು, ಕೆಲವೊಂದು ಸೂಚನೆಗಳನ್ನು ನೀಡಿ ಈಗ ಅಕ್ಟೋಬರ್ ಒಂದರಿಂದ ಜಾರಿಗೆ ತರ್ತಾ ಇದ್ದಾರೆ. ಈ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರಸ್ತಾವನೆಯಲ್ಲಿ ನೀವು ಗಮನಿಸ್ಬೋದು, ಅದು ಒಂದರಿಂದ ಆರು ಆರು ಅದು ಆ ಸರ್ಕಾರಿ ಆದೇಶಗಳ ಸಂಖ್ಯೆ. ಇದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಬಗ್ಗೆ ಮುಂಚೆ ಹೊರಡಿಸಿರ್ತಕ್ಕಂಥ ಆದೇಶಗಳ ಬಗ್ಗೆ ಆಗಿರುತ್ತೆ. ಸೊ ನೋಡಿ, ಸೊ ಹಂಗಾಗಿ ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ ನೋಡಿ. ಈ ಹಿನ್ನೆಲೆಯಲ್ಲಿ ಸದರಿ ಯೋಜನೆಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ಮತ್ತಷ್ಟು ಪರಿಷ್ಕೃತ ಯೋಜನೆಗಳನ್ನು ನೀಡಿ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ತರುವುದು ಅವಶ್ಯ ಅಂತ ಪರಿಗಣಿಸಿ ಈ ಕೆಳಕಂಡಂತೆ ಆದೇಶಿಸಿದೆ. ಏನು ಆದೇಶವನ್ನು ಹೊರಡಿಸಿದ್ದಾರೆ ಅಂತಂದರೆ ನೋಡಿ, ಇದೇ ಇಪ್ಪತ್ತ ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಪರಿಶೀಲಿಸಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯು ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಆದೇಶಿಸಿದೆ. ಸೊ ಈ ಯೋಜನೆಗೆ ಸಂಬಂಧಪಟ್ಟಂತೆ ಮಾಸಿಕ ವಂತಿಗೆಯನ್ನು ಪಾವತಿಸುವ ವಿಧಾನದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಯೋ ಈ ಯೋಜನೆಯಡಿ ಸರ್ಕಾರಿ ನೌಕರರ ಎಲ್ಲ ಸರ್ಕಾರಿ ನೌಕರರ ವೇತನದಿಂದ ಕಡಿತಗೊಳಿಸಲ್ಪಟ್ಟ ವಂತಿಗೆಯನ್ನು ಎಲ್ಲ ಡಿ ಡಿ ಒಗಳು ಸುವರ್ಣ ಆರೋಗ್ಯ ಟ್ರಸ್ಟ್ ಸುರಕ್ಷಾ ಟ್ರಸ್ಟ್ನಿಂದ ಈ ಉದ್ದೇಶಕ್ಕಾಗಿಯೇ ತೆರೆಯಲಾದ ಬ್ಯಾಂಕ್ ಖಾತೆಗೆ ಖಜಾನೆ ಟು ರಲ್ಲಿ ಸೃಜಿಸಲಾಗುವ ಸ್ವೀಕೃತಿದಾರರ ಐ ಡಿಗೆ ಜಮಾ ಮಾಡತಕ್ಕದ್ದು. ಬ್ಯಾಂಕ್ ಖಾತೆ ವಿವರಗಳನ್ನು ಡಿ ಡಿ ಒಗಳಿಗೆ ಎಚ್ ಆರ್ ಎಮ್ ಎಸ್ ಮುಖಾಂತರ ತಿಳಿಸಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಆ ಖಾತೆಗೆ ಸರ್ಕಾರಿ ನೌಕರರ ಅಕೌಂಟ್ನಿಂದ ಡಿಡಕ್ಟ್ ಆಗ್ತಕ್ಕಂಥ ಹಣವನ್ನು ಇದು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇದಕ್ಕೆ ಹಾಕಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಕೂಡ ಸರ್ಕಾರಿ ನೌಕರರಾಗಿರುವಲ್ಲಿ ವಂತಿಕೆಯನ್ನು ಪಾವತಿಸುವ ಬಗ್ಗೆ ಏನು ಗೊಂದಲ ಇದೆ ಅಂತಂದರೆ ಅದನ್ನು ನಿವಾರಿಸೋದಕ್ಕೆ ಇಲ್ಲಿ ತಿಳಿಸಿದ್ದಾರೆ ನೋಡಿ. ವಂತಿಕೆಯನ್ನು ಪತಿ ಅಥವಾ ಪತ್ನಿ ಇಬ್ಬರಲ್ಲಿ ಒಬ್ಬರು ಪಾವತಿಸುವ ಬಗ್ಗೆ ಸಂಬಂಧಪಟ್ಟ ಸರ್ಕಾರಿ ನೌಕರರೇ ತೀರ್ಮಾನಿಸಿ ಸಂಬಂಧಿಸಿದ ಡಿ ಡಿ ಅವರವರಿಗೆ ಮಾಹಿತಿಯನ್ನು ನೀಡೋದು. ಸೊ ಗಂಡ ಹೆಂಡತಿ ಇಬ್ಬರು ಕೂಡ ಸರ್ಕಾರಿ ನೌಕರರಾಗಿದ್ದರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ತೀರ್ಮಾನಿಸಿ ಒಬ್ಬರಲ್ಲಿ ಹಣ ಡಿಡಕ್ಟ್ ಆಗೋ ರೀತಿ ಮಾಡ್ಕೋಬೋದು ಸ್ನೇಹಿತರೆ. So H R M S ವ್ಯಾಪ್ತಿಯಲ್ಲಿರದ ಅಂದರೆ ಬೇರೆ ಇಲಾಖೆಗಳಲ್ಲಿ, ಸಾರ್ವಜನಿಕ ಸಂಸ್ಥೆಗಳಲ್ಲಿ ನಿಯೋಜನೆ ಅಥವಾ ಅನ್ಯ ಸೇವೆ ಇದಕ್ಕೆ ಸೇರಿರ್ತಕ್ಕಂಥ ನೌಕರರ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರಿ ನೌಕರರ ವಂತಿಗೆ ಕಟಾವಣೆ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ ನೋಡಿ. ಅಂತಹ ನಿಯೋಜಿತ ನೌಕರರ ಮಾಸಿಕ ವೇತನದಲ್ಲಿ ವಂತಿಗೆಯನ್ನು ಕಟಾಯಿಸಿ ಸಂಸ್ಥೆಯಿಂದ ನೇರವಾಗಿ ಟ್ರಸ್ಟ್ನ ಬ್ಯಾಂಕ್ ಖಾತೆಗೆ ವರ್ಗಾವಣೆಯನ್ನು ಮಾಡುವುದು. ಸೊ ಎಲ್ಲ ನೌಕರರ ವಂತಿಗೆ ಕಟಾವಣೆ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ, ಯೋಜನೆಗೆ ಮಾಸಿಕ ವಂತಿಗೆಯನ್ನು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ವಯಂಚಾಲಿತವಾಗಿ ಕಟಾಯಿಸಲಾಗುವುದೆಂದು ಮೇಲೆ ಓದಲಾದ ಆರರ ಅಧಿ ನೋಡಿ ಆದೇಶದಲ್ಲಿ, ಅಂದರೆ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸುತ್ತೋಲೆಯಲ್ಲಿ ತಿಳಿಸಲಾಗಿತ್ತು. ಈ ಅಂಶವನ್ನು ಮಾರ್ಪಡಿಸಿ ವಂತಿಗೆಯನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ವೇತನದಿಂದ ಮುಂದಿನಂತೆ ಕಟಾಯಿಸುವುದು ಅಂತ ಇಲ್ಲಿ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಅಕ್ಟೋಬರ್ ತಿಂಗಳಿನಿಂದನೇ, ಅಕ್ಟೋಬರ್ ತಿಂಗಳ ನಿಮ್ಮ ವೇತನದಿಂದನೇ ಈ ವಂತಿಗೆ ಕಟ್ಟಾಗುತ್ತೆ. ಎಷ್ಟು ಕಟ್ ಮಾಡಲಾಗುತ್ತೆ ಸ್ನೇಹಿತರೆ ನೋಡಿ, ಎಲ್ಲ ಗ್ರೂಪ್ ಅಧಿಕಾರಿ ಮತ್ತು ನೌಕರರ ವಂತಿಗೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಗ್ರೂಪ್ ಎ ನೌಕರರಿಗೆ ಒಂದು ಸಾವಿರ, ಇದು ಮಾಸಿಕ, ಇದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೋಸ್ಕರ ಕಟ್ಟಾಗುವಂಥದ್ದು. ಗ್ರೂಪ್ ಬಿ ನೌಕರರಿಗೆ ಐನೂರು ರೂಪಾಯಿಗಳು ಕಟ್ಟಾಗುತ್ತೆ. ಗ್ರೂಪ್ ಸಿ ನೌಕರರಿಗೆ ಮುನ್ನೂರ ಐವತ್ತು ಹಾಗೂ ಗ್ರೂಪ್ ಡಿ ನೌಕರರಿಗೆ ಇನ್ನೂರ ಐವತ್ತು ರೂಪಾಯಿಗಳು ಪ್ರತಿ ತಿಂಗಳು ಇನ್ನು ಮುಂದೆ ಕಟ್ಟಾಗ್ತಾ ಹೋಗುತ್ತೆ. ಅದು ಆರೋಗ್ಯ ಸಂಜೀವಿನಿ ಯೋಜನೆಗೋಸ್ಕರ. ಹಾಗೆ ಯೋಜನೆ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರನ ಕುಟುಂಬ ವ್ಯಾಪ್ತಿಗೆ ಒಳಪಡುವ ತಂದೆ ಮತ್ತು ತಾಯಿಯ ಮಾಸಿಕ ಆದಾಯ ಮಿತಿ ಅದರ ಪರಿಷ್ಕರಣೆಯನ್ನು ಮಾಡಿ ಇಲ್ಲಿ ಹೇಳಿದ್ದಾರೆ ನೋಡಿ. ಇದಕ್ಕೆ ತಂದೆ ತಾಯಿಯನ್ನು ಕೂಡ ಸೇರಿಸ್ತಾರೆ. ಯಾವಾಗ ಅಂತಂದರೆ ಅವರ ಆದಾಯ ಮಿತಿ ಇರಬೇಕು. ಎಷ್ಟಿರಬೇಕು ಅಂತಂದರೆ ನೋಡಿ, ಆ ಸರ್ಕಾರಿ ನೌಕರನ ತಂದೆ ಮತ್ತು ತಾಯಿಯ ಮಾಸಿಕ ಆದಾಯ ಮಿತಿಯನ್ನು ಮಾಸಿಕ ಎಷ್ಟು ಹದಿನೇಳು ಸಾವಿರ ಅಂತ ಮುಂಚೆ ಹೇಳಲಾಗಿತ್ತು, ಇದಕ್ಕೆ ನಿಗದಿಪಡಿಸಲಾಗಿತ್ತು. ಈ ಆದಾಯ ಮಿತಿಯನ್ನು ಪರಿಷ್ಕರಿಸಿ ಈಗ ಇಪ್ಪತ್ತ ಏಳು ಸಾವಿರಗಳಿಗೆ ತಂದು ನಿಗದಿಪಡಿಸಲಾಗಿದೆ. ಸೊ ವಿವಾಹಿತ ಮಹಿಳಾ ಸರ್ಕಾರಿ ನೌಕರರ ತಂದೆ ತಾಯಿಯವರಿಗೆ ಕೂಡ ಮೇಲಿನ ಆದಾಯ ಮಿತಿ ಹಾಗೂ ವಾಸ್ತವ್ಯದ ಷರತ್ತುಗಳು ಅನ್ವಯಿಸುತ್ತೆ. ಸೊ ಮಹಿಳಾ ನೌಕರರಾಗಿದ್ದರೂ ಕೂಡ ಅವರ ತಂದೆ ತಾಯಿಯನ್ನು ಒಳಪಡಿಸ್ಬೇಕು ಅಂತಂದರೆ, ಅಂದರೆ ವಿವಾಹಿತ ಮಹಿಳೆ ಆಗಿದ್ದರೂ ಕೂಡ ಅವರ ತಂದೆ ತಾಯಿಯನ್ನು ಈ ಸ್ಕೀಮ್ಗೆ ಒಳಪಡಿಸ್ಬೇಕು ಅಂದರೆ ಅವರ ಆದಾಯ ಮಿತಿ ಇಪ್ಪತ್ತೇಳು ಸಾವಿರದ ಒಳಗಡೆ ಆಗಿರಬೇಕು. ಸೊ ಈ ಯೋಜನೆಗೆ ಒಳಪಡದೆ ಇರತಕ್ಕಂಥವ್ರು ಅಂದರೆ ಯಾರು ಬೇಕಾದರೂ ಸೇರ್ಬೋದು ಅಥವಾ ಸೇರದೆ ಇರ್ಬೋದು ಇರ್ಬೋದು. ಅದರ ಅಭಿಮತವನ್ನು ವ್ಯಕ್ತಪಡಿಸೋದು ಹೇಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನೌಕರರು ಈ ಯೋಜನೆಗೆ ಒಳಪಡಲು ಅಥವಾ ಒಳಪಡದೆ ಇಚ್ಛಿಸಿದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಮೇಲೆ ಓದಲಾದ ಆರರಲ್ಲಿನ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸುತ್ತೋಲೆಯ ಅನುಬಂಧ ಒಂದು ಹಾಗೂ ಅನುಬಂಧ ಎರಡರಲ್ಲಿ ನಿಗದಿಪಡಿಸಿರುವ ಘೋಷಣೆಯನ್ನು ತನ್ನ ಮೇಲಾಧಿಕಾರಿ ಕೋರಿ ಮೂಲಕ ಡಿ ಡಿ ಒಗಳಿಗೆ ಸಲ್ಲಿಸತಕ್ಕದ್ದು ಅಂತ ತಿಳಿಸಲಾಗಿತ್ತು. ಆದರೆ ನೌಕರರ ಕೋರಿಕೆಯನ್ನು ಗಮನಿಸಿ ಈ ಸೂಚನೆಗಳನ್ನು ಭಾಗಶಃ ಪರಿಷ್ಕರಿಸಿ ಯೋಜನೆಗೆ ಒಳಪಡಲು ಅಥವಾ ಒಳಪಡದೆ ಇರಲು ಇಚ್ಛಿಸಿದಲ್ಲಿ ಈ ಘೋಷಣೆಯನ್ನು ಸಂಬಂಧಪಟ್ಟ ಡಿ ಡಿ ಒಗಳಿಗೆ ಸಲ್ಲಿಸಲು ಈಗ ಅಕ್ಟೋಬರ್ ಹದಿನೆಂಟರ ತನಕ ಕಾಲಾವಕಾಶವನ್ನು ನೀಡಲಾಗಿದೆ. ಸೊ ಇಷ್ಟರೊಳಗಡೆ ನೀವು ಅನುಬಂಧ ಒಂದು ಮತ್ತು ಅನುಬಂಧ ಎರಡರಲ್ಲಿ ಲಿಖಿತ ರೂಪದಲ್ಲಿ ಡಿ ಡಿ ಒಗಳಿಗೆ ತಲುಪಿಸಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಕೊನೆ ದಿನಾಂಕ ಬಂದು ಇದೇ ಅಕ್ಟೋಬರ್ನ ಹದಿನೆಂಟನೇ ತಾರೀಕು ಆಗಿರುತ್ತೆ. ಸೊ ಈ ಯೋಜನೆಗೆ ಒಳಪಡದೆ ಇರಲು ಲಿಖಿತವಾಗಿ ಇಚ್ಛೆ ವ್ಯಕ್ತಪಡಿಸದ ನೌಕರರು ಯೋಜನೆಗೆ ಒಳಪಟ್ಟು ಪಡುವರೆಂದು ಪರಿಗಣಿಸಲಾಗುತ್ತೆ. ಸೊ ಹದಿನೆಂಟನೇ ತಾರೀಕು ಒಳಗಡೆ ಯಾರು ನಾವು ಈ ಸ್ಕೀಮ್ಗೆ ಒಳಪಡೋದಿಲ್ಲ ಅಂತ ಹೇಳಲಿಲ್ವೋ ಅವರು ಈ ಸ್ಕೀಮ್ಗೆ ಒಳಪಡ್ತಾರೆ ಅಂತ ಆಟೋಮೆಟಿಕಲಿ ಕನ್ಸಿಡರ್ ಮಾಡ್ತಾರೆ. ಸೊ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ವ್ಯಾಪ್ತಿ ಎಲ್ಲಿವರೆಗೂ ಬರುತ್ತೆ ಅಂದರೆ, ಇದು ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತ್ಮೂರರ ಇದರ ಅಡಿ ಈ ಯೋಜನೆಯನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ರೂಪಿಸುವ ರೂಪಿಸಿರುವ ಯೋಜನೆಯಾಗಿದೆ. ಈ ಸಂಬಂಧ ಮೇಲೆ ಓದಲಾದ ಕ್ರಮ ಸಂಖ್ಯೆ ಎರಡು ಮತ್ತು ಮೂರು ಅದರ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಎರಡರ ಹಾಗೂ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ಕಾರದ ಆದೇಶಗಳಲ್ಲಿ ಸ್ಪಷ್ಟೀಕರಣಗಳನ್ನು ನೀಡಲಾಗಿದೆ. ಸೊ ಇದಿಷ್ಟು ಮಾಹಿತಿ ಸ್ನೇಹಿತರೆ. ಈಗ ಒಂದನೇ ತಾರೀಕಿಂದ ಅಕ್ಟೋಬರ್ ಒಂದನೇ ತಾರೀಕಿಂದ ಸರ್ಕಾರಿ ನೌಕರರ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ಬರ್ತಾ ಇದೆ. ಸೊ ಇದರ ಮುಖಾಂತರ ನೋಡಿ, ಸರ್ಕಾರಿ ನೌಕರರಿಗೆ ಬಹು ಬೇಡಿಕೆಯಾದಂತಹ ಈ ಸ್ಕೀಮ್ ಜಾರಿಗೆ ಬರ್ತಾ ಇರೋದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.